ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಭೂಮಿಗೆ ಸ್ವಲ್ಪ ಸ್ವಲ್ಪ ಪ್ರಜ್ಞೆ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ದೇವಯಾನಿ ಮತ್ತು ಅಪೇಕ್ಷೆ ಇಬ್ಬರು ಮಾತಾಡ್ತಿರ್ತಾರೆ. ಆವಾಗ ದೇವಯಾನಿ ಹೇಳ್ತಾ ಇರ್ತಾಳೆ, ಅಲ್ಲ ಏನು ಇದ್ದಕ್ಕಿದ್ದಂಗೆ ಅಜ್ಜಿಗೆ ಭೂಮಿ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆಯಲ್ಲ, ಯಾರೋ ಎಲ್ಲಿಂದ ಬಂದವಳು, ಅವಳಿಗೋಸ್ಕರ ಮೃತ್ಯುಂಜಯ ಜಪನ ಮಾಡಿ ಅವಳು ಬದುಕಲಿ ಅಂತ ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ಲ, ಏನಿದು, ಏನು ಹಂಗಾರೆ ಪ್ರೀತಿ ಜಾಸ್ತಿ ಆಗಿಬಿಡ್ತಾ ಅಜ್ಜಿಗೆ ಅಂತ ಕೇಳ್ತಿರ್ಬೇಕಾದ್ರೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಯ್ಯೋ ಅತ್ತೆ ಇದೆಲ್ಲ ಅನುಕಂಪ ಅಲ್ಲ, ಜಸ್ಟ್ ಆತಂಕ. ಏನು ಗೊತ್ತಾ, ಮೊಮ್ಮಗನಿಗೋಸ್ಕರ ಅವಳು ಗುಂಡೇಟು ತಿಂದ್ಲಲ್ವ, ಅಕಸ್ಮಾತ್ ಅವಳು ಏನಾರ ಗುಟುಕ್ ಅಂದ್ಬಿಟ್ರೆ ಮೊಮ್ಮಗನಿಗೆ ತಾನೇ ಕೆಟ್ಟ ಹೆಸರು, ಅದಕ್ಕೋಸ್ಕರ ಎಲ್ಲಿ ಮನೆತನದ ಹೆಸರು ಹಾಳಾಗುತ್ತೆ ಅಂತ ಆತಂಕದಿಂದ ಜಪ ಮಾಡ್ತಿದ್ದಾರೆ ಅಂತ ಅಂದಾಗ, ನನಗೇನೋ ಆ ಥರ ಅನ್ನಿಸ್ತಿಲ್ಲ ಅಪ್ಪು, ಅವ್ರು ಮಾಡೋದು ನೋಡಿದರೆ ಏನೋ ಬೇರೆ ಥರ ಇರ್ಬೋದು ಅಂತ ಅನ್ನಿಸ್ತಿದೆ ಅಂತ ದೇವಿಯನ್ನು ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಮತ್ತು ದೇವಿಯನ್ನು ಹೇಳ್ತಾ ಇರ್ತಾಳೆ, ನಾನೇನೋ ಪ್ರೀತಿಯಾಗಿದೆ ಅವಳ ಮೇಲೆ, ಪಾಪ ಅಂತ ಕರುಣೆ ಬಂದಿದೆ ಅಜ್ಜಿಗೆ ಅಂತ ಅಂದ್ಕೊಂಡಿದ್ದೆ ಅನ್ಬೇಕಾದ್ರೆ, ಇಲ್ಲ ಇಲ್ಲ ಆ ಥರ ಏನಿಲ್ಲ, ಜಸ್ಟ್ ಆತಂಕ ಅಷ್ಟೇ, ಆ ಥರ ಏನಾದರೂ ಅವಳ ಮೇಲೆ ಪ್ರೀತಿ ಜಾಸ್ತಿ ಆಗಿ ಅವಳ ಜೊತೆ ಚೆನ್ನಾಗಾದರೆ ಗೊತ್ತಲ್ವಾ ಅತ್ತೆ, ನಾನಿದ್ದೀನಲ್ವ, ಅದೆಲ್ಲ ಕಟ್ ಮಾಡ್ತೀನಿ, ಹೇಗೋ ಬ್ರೈನ್ ವಾಶ್ ಮಾಡಿ ಅಜ್ಜಿನ ನಾರ್ಮಲ್ ಇರೋ ರೀತಿ ಮಾಡ್ತೀನಿ, ಬಿಟ್ಬಿಡಿ. ಹೌದು ಅತ್ತೆ, ನಿಮಗೆ ಯಾಕೆ ಅವಳ ಮೇಲೆ ಇಷ್ಟೊಂದು ಥರ ಪ್ರೀತಿ ಕಾಳಜಿ, ಭೂಮಿ ಮೇಲೆ ಯಾಕೆ ವಿಚಾರಿಸ್ತಾ ಇದ್ದೀರಾ ಅಂದಾಗ, ಚೇ ಚೇ ಆ ಟೀ ಅಂಗಡಿ ಮೇಲೆ ನನಗೆ ಯಾಕೆ ಪ್ರೀತಿ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಹಾಗೆ ಕೇಳಿದೆ, ಅಕಸ್ಮಾತ್ ಅಜ್ಜಿ ಭೂಮಿನ ಜಾಸ್ತಿ ಹಚ್ಕೊಂಡ್ರೆ ನಿನ್ನ ಮೇಲೆ ನಿನ್ನ ಮೇಲಿರೋ ಪ್ರೀತಿ ಕಡಿಮೆ ಆಗುತ್ತಲ್ಲ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಅಪೇಕ್ಷೆ ಹೌದಲ್ವಾ ಅಂತ ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಮತ್ತು ದೇವಯಾನಿ ಹೇಳ್ತಾ ಇರ್ತಾಳೆ, ಈ ಮನೆ ಮಗಳಲ್ವ ಅದಕ್ಕೋಸ್ಕರ ಹೇಳ್ದೆ ಅಂದಾಗ, ಹೌದು ಅತ್ತೆ ನೀವು ಹೇಳಿದ್ದು ಕರೆಕ್ಟಾಗಿದೆ, ಹಾಗಾದರೆ ನಾನು ಈ ಮನೆ ಭೂಮಿ ಸೊಸೆ ಅಂತ ಅನ್ನಿಸ್ಕೊಳ್ಳೋಕ್ಕೆ ನಾನು ಖಂಡಿತ ಬಿಡಲ್ಲ, ಏನಾದರೂ ಒಂದು ಗತಿ ಮಾಡೇ ಮಾಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇವಳು ಬೇಕು ಬೇಕು ಅಂತಲೇ ಇಲ್ಲಿ ಅಪೇಕ್ಷೆನ ಎತ್ಕಟ್ಟಿ ಒಳ್ಳೊಳಗೆ ನಗಾಡ್ತಾ ಇರ್ತಾಳೆ. ಅಪ್ಪು ಹೋದ ತಕ್ಷಣ ದೇವಿಯನ್ನು ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏ ಪೆದ್ದು ಅಪೇಕ್ಷೆ, ಅವಳು ಈ ಭೂಮಿ ಮನೆ ಸೊಸೆ ಆಗೋಕ್ಕೂ ಮುಂಚೆ ಈ ಮನೆ ಮಗಳು ಆಯಿತಾ, ಅದನ್ನು ಯಾರಿಗೂ ಗೊತ್ತಾಗ್ತಿಲ್ಲ, ಈ ಮನೆ ಮೊಮ್ಮಗಳು ಅವಳು, ಅದೇನಾದರೂ ಗೊತ್ತಾಯಿತು ಅಂದರೆ ಅಲ್ಲೋಲ ಕಲ್ಲೋಲ ಆಗುತ್ತೆ, ಆದರೆ ಆ ವಿಷಯ ಗೊತ್ತಾಗೋಕ್ಕೆ ಈ ದೇವಿಯನ್ನು ಖಂಡಿತ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಈ ಕಡೆ ಕೆಂಡ ತುಳಿಯೋಕೆ ಅಂತ ಬರ್ತಾ ಇರ್ತಾನೆ. ಕೆಂಡ ತುಣಿಬೇಕಾದ್ರೆ ಮತ್ತೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾನೆ, ದೇವರೇ ಭೂಮಿ ಒಳ್ಳೆ ಹುಡುಗಿ, ಯಾವಾಗಲೂ ಖುಷಿ ಖುಷಿಯಾಗಿರಲು, ಎಷ್ಟೇ ಕಷ್ಟ ಬಂದರೂ ಸಹ ತನ್ನ ಮನಸ್ಸಲ್ಲಿ ಇಟ್ಕೊಂಡು ನಗ್ನಗ್ತಾ ಎಲ್ಲರ ಜೊತೆ ಇರ್ತಾ ಇದ್ಲು, ಆದರೆ ಇವತ್ತು ತುಂಬ ಮೌನವಾಗಿದ್ದಾಳೆ, ಅವಳ ಕಷ್ಟನ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಹಾಗೆ ಭೂಮಿಗೂ ನನಗೂ ಯಾವ ಜನ್ಮದ ಋಣನೋ ನನಗಂತೂ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ಮದುವೆ ನನ್ನ ನಂಟನ್ನು ನಮ್ಮಿಬ್ಬರಿಗೂ ಕಟ್ಟಾಕಿದೀಯಾ. ಪ್ರತಿಯೊಬ್ಬರಿಗೂ ತನ್ನದೇ ಆದ ಪ್ರಪಂಚ ಇರುತ್ತೆ, ಆದರೆ ಈ ಒಂದು ವರ್ಷದಲ್ಲಿ ನನ್ನ ಪ್ರಪಂಚದಲ್ಲಿ ಭೂಮಿನೂ ಒಂದು ಭಾಗ ಆಗಿದ್ದಾಳೆ.
ಅವಳಿಗೆ ಯಾವತ್ತೂ ಯಾವ ಥರನೂ ಸಹ ಅಪಾಯ ಆಗಬಾರ್ದು ಭಗವಂತ, ಈಗ ಬಂದಿರೋ ಕಷ್ಟದಿಂದ ಕಾಪಾಡು ಅಂತ ಭಕ್ತಿಯಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕೆಂಡ ತುಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನನ್ನ ಭಕ್ತಿಯಲ್ಲಿ ಸತ್ಯ ಇದ್ದರೆ, ಭೂಮಿ ಬಗ್ಗೆ ಇರೋ ಕಾಳಜಿ ನಿಜವಾಗಿದ್ದರೆ ದಯವಿಟ್ಟು ಭೂಮಿನ ಕಾಪಾಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಕೆಂಡನ ತುಣಿಯೋಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ತಾನೆ. ಈ ಕಡೆ ಭಕ್ತಿಯಿಂದ ಪಂಚನ ಮೇಲಕ್ಕೆ ಕಟ್ಟಿ ಕೆಂಡ ತುಣಿತಾ ಇರಬೇಕಾದ್ರೆ ಶ್ರವಣ್ ಬೇಡ ಅಂತ ತಡೆಗೆ ಬರ್ತಾನೆ. ಅಷ್ಟೊತ್ತಿಗೆ ಕೆಂಡನ ತುಣಿತಾ ಹೋಗ್ತಾ ಇರ್ತಾನೆ. ಈ ಕಡೆ ಅವನು ಒಂದೊಂದು ಹೆಜ್ಜೆ ಹಾಕ್ತಾಗೆ ದೇವರ ಆಶೀರ್ವಾದ ದಯದಿಂದ ಈ ಕಡೆ ಭೂಮಿಗೆ ಸ್ವಲ್ಪ ಸ್ವಲ್ಪ ಪ್ರಜ್ಞೆ ಬರ್ತಾ ಇರುತ್ತೆ. ಈ ಕಡೆ ಸತ್ಯಣ್ಣ ಮತ್ತು ಸಂಗೀತ ಇಬ್ಬರು ಸಹ ಮೃತ್ಯುಂಜಯ ಜಪನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವರ ಆಶೀರ್ವಾದದಿಂದ ಭೂಮಿಗೆ ಪ್ರಜ್ಞೆ ಬಂದು ಕಣ್ಣೆಲ್ಲ ಬಿಡ್ತಾ ಇರ್ತಾಳೆ. ಹಾಗೆ ಜೋರಕ್ಕೆ ಸಾಹೇಬ್ರೆ ಸಾಹೇಬ್ರೆ ಅಂತ ಅಂತ ಇರಬೇಕಾದ್ರೆ ಆ ಸೌಂಡ್ ಸತ್ಯಣ್ಣನಿಗೆ ಕೇಳಿಸ್ಬಿಟ್ಟು ಅಲ್ಲಿ ಅಲ್ಲಿ ಸಂಗೀತಮ್ಮ ನೋಡಿ ನೋಡಿ ಭೂಮಿ ಕಂಡುಬಿಟ್ಲು ಅಂತ ಅಂದಾಗ ಸಂಗೀತನಿಗೆ ತುಂಬ ಖುಷಿಯಾಗಿ ಭೂಮಿ ದೇವರ ಆಶೀರ್ವಾದದಿಂದ ನಿನಗೆ ಒಳ್ಳೇದಾಯ್ತಲ್ಲ ಅಂತ ಮುತ್ತು ಕೊಟ್ಬಿಟ್ಟು ಇರು ನನ್ನ ಮಗನಿಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಶ್ರವಣ ಸಹ ನಾನು ಕೆಂಡ ತುಣಿಬೇಕು ಭೂಮಿಗೋಸ್ಕರ ಅಂತ ಇನ್ನೇನು ತುಣಿಯೋಕ್ಕೆ ಅಂತ ಹೋಗ್ತಾನೆ. ಅಷ್ಟೊತ್ತಿಗೆ ಫೋನ್ ಬರ್ತಾ ಇರುತ್ತೆ. ಅಲ್ಲ ಅರ್ಚಕರು ತಂದು ಕೊಡ್ತಾರೆ, ನಿಮಗೆ ಫೋನ್ ಬರ್ತಿದೆ ತಗೊಳ್ಳಿ ಸರ್ ಅಂತ ಕೊಟ್ಟಾಗ ಆಗ ಹೇಳ್ತಾ ಇರ್ತಾಳೆ ಶ್ರವಣ್ ಭೂಮಿಗೆ ಕ ಪ್ರಜ್ಞೆ ಬಂದಿದೆ ಕಣ್ಬಿಟ್ಟಿದ್ದಾಳೆ ಅಂತ ಹೇಳಿದ ತಕ್ಷಣ ಅವಳಿಗೂ ಅವನಿಗೂ ಸಹ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿರುತ್ತೆ. ಏನಂತೆ ಅಕ್ಕ ಭೂಮಿ ಪ್ರಜ್ಞೆ ಬಂದಿದೆಯಾ ಕಣ್ಬಿಟ್ಟಿದ್ದಾಳ ಅಂತ ಅಂದಾಗ ಅಜಿತ್ ಆ ಮಾತನ್ನ ಕೇಳಿಕೊಂಡು ಹಿಂತಿರುಗಬೇಕಾದ್ರೆ ಅಜಿತ್ ಬಾ ಭೂಮಿಗೆ ಪ್ರಜ್ಞೆ ಬಂದಿದೆಯಾ ಅಂತ ಶ್ರವಣ್ ಕರಿತಾ ಇರ್ತಾನೆ. ಆಗ ಅವನು ಸಹ ವಿಡಿಯೋ ಕಾಲ್ದಲ್ಲಿ ನೋಡಿ ಅವನಿಗೂ ಸಹ ತುಂಬ ಖುಷಿಯಾಗಿ ಭೂಮಿ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಈ ಕಡೆ ವಿಡಿಯೋ ಕಾಲದಲ್ಲಿ ಮತ್ತೆ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ನ ನೋಡಿಬಿಟ್ಟು ಭೂಮಿ ಸಾಹೇಬ್ರೆ ಅಂತ ಟ್ರೈ ಮಾಡ್ತಾಳೆ ಮಾತಾಡೋಕ್ಕೆ. ಅದನ್ನು ಕೇಳಿ ಅಜಿತ್ಗೆ ತುಂಬ ಖುಷಿ ಆಗುತ್ತೆ. ನಾನು ಬದುಕ್ಬಿಟ್ನಾ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ ಆ ಭೂಮಿ ನೀನು ಬದುಕ್ಬಿಟ್ಟೆ, ಎಲ್ಲರ ಪ್ರಾರ್ಥನೆ ದೇವರಿಗೆ ಕೇಳಿಸ್ತು ಅಂತ ಅನಿಸುತ್ತೆ, ಮನೆಯವರ ಆರೈಕೆ ಆಶೀರ್ವಾದ ನಿನ್ನ ಮೇಲೆ ಇದೆ, ಅದಕ್ಕೋಸ್ಕರ ನೀನು ವಾಪಸ್ಸು ಬದುಕಿ ಬಂದಿದ್ಯಾ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಈ ಕಡೆ ಶ್ರವಣ ಸಹ ತುಂಬ ಕಣ್ಣೀರು ಹಾಕೊಂಡು ಭೂಮಿನ ನೋಡ್ತಾ ಇರ್ತಾನೆ. ಇರು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಬಂದು ಮಾತಾಡ್ತೀನಿ, ನೀನು ರೆಸ್ಟ್ ತಗೋ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಇನ್ನೊಂದು ಕಡೆ ಸಂಗೀತ ಮತ್ತು ಸತ್ಯಣ್ಣ ತುಂಬ ಖುಷಿ ಪಡ್ತಾ ಇದ್ದರೆ ಇಲ್ಲಿ ಅಶ್ವಿನಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹಾಗೆ ಭೂಮಿನ ಗುರಾಯಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಡಾಕ್ಟ್ರು ಬಂದು ಚೆಕ್ ಮಾಡ್ತಾ ಇರ್ತಾರೆ. ಎಲ್ಲನೂ ಚೆಕ್ ಮಾಡಿಬಿಟ್ಟು ಎಲ್ಲ ಟೆಸ್ಟು ಮಾಡಿಬಿಟ್ಟು ಹೇಳ್ತಾ ಇರ್ತಾರೆ, ಇವಾಗ ನಥಿಂಗ್ ಟು ವರಿ, ಇವಳು ಹುಷಾರಾಗಿದ್ದಾರೆ, ನೀವು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಅಂದಾಗ ಸಂಗೀತ ಕೈ ಮುಗಿದು thanks doctor ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಶ್ರವಣ್ ಕಣ್ಣೀರು ಹಾಕೊಂಡು ಇನ್ನೊಂದು ಕಡೆ ಹೇಳ್ತಾ ಇರ್ತಾನೆ, ಈ ಪೂಜೆ ಎಲ್ಲ ನೀನು ಏನಕ್ಕೆ ಮಾಡಿದೆ, ಕೆಂಡ ಎಲ್ಲ ಯಾಕೆ ತುಣಿಯೋಕೆ ಹೋದೆ, ನಾನು ತುಣಿತಿರ್ಲಿಲ್ವ ಅಂತ ಹೇಳ್ತಾ ಇರ್ತಾನೆ. ಎಷ್ಟರಾಗಲಿ ನಾನು ಭೂಮಿಗೆ ಗಂಡ ಅಲ್ವಾ, ಅದಕ್ಕೆ ಗಂಡನಾಗಿ ನಾನು ಈ ಕರ್ತವ್ಯನ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಾನು ಕೂಡ ಅಪ್ಪ ಅಲ್ವಾ, ನನ್ನ ಮಗಳಲ್ವಾ ಅಂತ ಅಂದಾಗ ಆಶ್ಚರ್ಯದಿಂದ ನೋಡ್ತಾ ಇರಬೇಕಾದ್ರೆ ಅಜಿತು ಮತ್ತೆ ಶ್ರವಣ್ ಹೇಳ್ತಾನೆ, ಅಂದರೆ ನಾನು ಅಪ್ಪ ಸ್ಥಾನದಲ್ಲಿದ್ದೀನಲ್ಲ, ನಾನೇ ಮಾಡ್ತಾ ಇದ್ದೆ ಅಂದಾಗ ಪರವಾಗಿಲ್ಲ ಬಿಡಿ ಅಂತ ಹೇಳಿದಾಗ ನಿನ್ನ ಕಾಲು ತೋರಿಸು ಅಂತ ಕೇಳ್ತಾ ಇರ್ತಾನೆ. ಏನೂ ಆಗಿಲ್ಲ ಬಿಡಿ ಮಾವ ಅಂದಾಗ ಪರವಾಗಿಲ್ಲ ತೋರಿಸು ಅಂದಾಗ ಅಜಿತ್ ಕಾಲು ತೋರಿಸಿದಾಗ ಶ್ರವಣ್ ಹೇಳ್ತಾ ಇರ್ತಾನೆ, ನೋಡು ಇದು ನಿಜಕ್ಕೂ ಒಂದು ಪವಾಡ, ಇಲ್ಲಾಂದರೆ ಬೊಬ್ಬೆ ಬರೋದು, ಆ ದೇವ್ರದಿಂದ ಭೂಮಿ ಹುಷಾರಾದ್ಲಲ್ಲ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ನಡಿ ಬೇಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಇಬ್ಬರು ಹಾಸ್ಪಿಟ್ಲ್ ಕಡೆ ಬರ್ತಾ ಇರ್ತಾರೆ.
ಇನ್ನೊಂದು ಕಡೆ ಭೂಮಿ ಎದ್ದಾಳಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಅವಾಗ ಸಂಗೀತ ಹೇಳ್ತಾಳೆ, ಎದ್ದೇಳ್ಬೇಡ ನೀನು ರೆಸ್ಟ್ ಮಾಡು ಆಯಿತು ಅಂದಾಗ ಅತ್ತೆ ಕಣ್ಣೀರು ಹಾಕ್ಬೇಡಿ, ನನಗೇನಾಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ನೀನು ಅಲ್ಲಾಡ್ದಲ್ಲೇ ಮಲಗಿದ್ದಲ್ಲ, ಅದನ್ನು ನೋಡಿ ನಮ್ಮೆಲ್ಲರಿಗೂ ಸಹ ಎದೆ ಬಡಿತಾನೆ ನಿಂತಂಗಾಗಿತ್ತು. ಪ್ರತಿ ದೇವ್ರನ್ನ ನಾವು ಬೇಡ್ಕೊಂಡಿದ್ದೀವಿ, ಬೇಡ್ಕೊಂಡಲ್ಲೇ ಇರೋ ದೇವರು ಯಾವುದೂ ಇಲ್ಲ, ಏನೋ ದೇವ್ರ ದಯಿಂದ ನೀನು ಬದುಕಿದ್ದಲ್ಲ ಅಷ್ಟೇ ಸಾಕು, ಆ ಖುಷಿಗೆ ನನಗೆ ನೀರು ಬರ್ತಿದೆ, ಕಣ್ಣೀರು ಬರ್ತಿದೆ ಅಷ್ಟೇ ಅಮ್ಮ, ಇವಾಗ ನನ್ನ ಪ್ರಾಣನೇ ಬಂದಂಗೆ ಆಗ್ತಿದೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣನೂ ಸಹ ಹೇಳ್ತಾ ಇರ್ತಾರೆ, ಇದೆಲ್ಲ ನನ್ನಿಂದಲೇ ಆಗಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸ್ಕೊಡು ಭೂಮಿ, ಅದೇ ಟೈಮಲ್ಲಿ ನನ್ನ ಫ್ರೆಂಡಿಗೆ ಹುಷಾರಿಲ್ಲ ಅಂತ ಫೋನ್ ಮಾಡಿದರು, ಎಲ್ಲ ನನ್ನಿಂದಲೇ ನಿನಗೆ ದೊಡ್ಡ ಅನ್ಯಾಯ ಆಯಿತು, ದಯವಿಟ್ಟು ನನ್ನ ಕ್ಷಮಿಸು, ಇಸ್ ಇಷ್ಟೆಲ್ಲ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಅಮ್ಮ ಅಂತ ಕೈ ಮುಗಿದು ಕೇಳ್ತಿರ್ಬೇಕಾದ್ರೆ ಸತ್ಯಣ್ಣ ಪ್ಲೀಸ್ ಆ ಥರ ಎಲ್ಲ ಹೇಳ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಬಿಡಿ, ನಿಮ್ಮನ್ನು ನಂಬಿದ್ದಾರೆ ಅಂತಂದರೆ ನೀವು ಒಳ್ಳೆ ಫ್ರೆಂಡೇ ಇರ್ಬೋದು, ಅವ್ರು ಹೇಗಿದ್ದಾರೆ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ, ಆದರೂ ನನ್ನನ್ನು ಕ್ಷಮಿಸು ಅಂತ ಈ ಕಡೆ ಸತ್ಯಣ್ಣನ ಸಹ ಕೈ ಮುಗಿದು ಕೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅದೇ ಸಮಯಕ್ಕೆ ಅಜಿತ್ ಸಹ ತುಂಬ ಟೆನ್ಷನಿಂದ ಹಾಗೆ ತುಂಬ ಖುಷಿಯಿಂದ ಓಡೋಡ್ಕೊಂಡು ಭೂಮಿ ನೋಡೋಕ್ಕೆ ಬಂದೇ ಬಿಡ್ತಾನೆ. ಆಗ ಭೂಮಿನ ನೋಡಿದ ತಕ್ಷಣ ತುಂಬ ಕಣ್ಣೀರು ಸುರ್ಕೊಂಡು ಹಣೆಗೊಂದು ಮುತ್ತು ಕೊಟ್ಬಿಟ್ಟು ಹಗ್ ಮಾಡೋಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಅಮ್ಮ ಅಂದ್ಬಿಡ್ತಾಳೆ, ಯಾಕೆಂದರೆ ಅವಳಿಗೆ ಆಪ್ರೇಷನ್ ಆಗಿರುತ್ತೆ, ಅದು ನೋವಾಗ್ತಿರುತ್ತೆ. ಆಗ ಅಜಿತ್ಗೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಆಪ್ರೇಷನ್ ಆಗಿದೆ ಹುಷಾರಪ್ಪ ಅಂತಂದಾಗ ಸರಿ ಸರಿ ಅಂತ ಅಂದ್ಬಿಟ್ಟು ದೇವ್ರದ್ದು ಕುಂಕುಮ ಅರ್ಚನೆ ಮಾಡ್ತಿದ್ದ ಕುಂಕುಮ ತಂದು ಭೂಮಿ ಹಣೆಗೆ ಇಟ್ಟು ಮುತ್ತು ಕೊಡ್ತಾ ಇರ್ತಾನೆ. ಆಗ ಭೂಮಿ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನಗೋಸ್ಕರ ನೀವು ದೇವಸ್ಥಾನಕ್ಕೆ ಹೋಗಿದ್ರ ಅಂದಾಗ ಅಜಿತ್ ಹ್ಞೂ ಅಂತ ಹೇಳ್ತಾ ಇರ್ತಾನೆ. ನೀವು ಅಳ್ಬೇಡಿ ಆಯ್ತಾ, ನೀವು ಹತ್ರ ಚೆನ್ನಾಗಿ ಕಾಣಲ್ಲ, ನೀವು ಖಡಕ್ ಪೊಲೀಸ್ ಥರನೇ ಇರಬೇಕು ಅಂತ ಹೇಳಿದಾಗ ಎಲ್ಲರ ಮುಖದಲ್ಲೂ ನಗು ಬರ್ತಾ ಇರುತ್ತೆ. ಈ ಕಡೆ ಶ್ರವಣ್ ಹಿಂದೆ ನಿಂತ್ಕೊಂಡು ಅದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಅಜಿತ್ ಸಹ ಹೇಳ್ತಾನೆ, ನೀನು ಮಾತಾಡ್ದಲ್ಲ, ನೀನು ನಗ್ತಲ್ಲ, ನನಗೆ ಅಷ್ಟೇ ಸಾಕು ಅಂತ ಅವನು ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶ್ರವಣ್ ಮುಖನ ನೋಡಿ ಭೂಮಿನೂ ಸಹ ನಗಾಡ್ತಾ ಇರ್ತಾಳೆ. ಆಗ ಅವನು ಸಹ ಕಣ್ಣೀರು ಒರೆಸ್ಕೊಂಡು ಸ್ಮೈಲ್ ಮಾಡಿಬಿಡ್ತಾನೆ. ಅಷ್ಟೊತ್ತಿಗೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರನ್ನ ಕೇಳ್ತಾ ಇರ್ತಾನೆ ಅಜಿತ್, ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ನಥಿಂಗ್ ಟು ವರಿ, ಇವಾಗ ಸ್ವಲ್ಪ ಪೇಯ್ನ್ ಇದೆಯಮ್ಮ ಅಂದಾಗ ಹೌದು ಸರ್ ಸ್ವಲ್ಪ ಪೇಯ್ನ್ ಇದೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಟೂ ತ್ರೀ ಡೇಸ್ ಅಷ್ಟೇ, ಅದು ಹುಷಾರಾಗುತ್ತೆ, ಏನು ತೊಂದರೆ ಇಲ್ಲ, ಇವತ್ತು ನೈಟ್ ಅಬ್ಸರ್ವೇಷನ್ ಮಾಡೋಣ, ನಾಳೆ ಬೆಳಗ್ಗೆ ನಿಮಗೆ ಡಿಸ್ಚಾರ್ಜ್ ಮಾಡಿಕೊಡ್ತೀವಿ ಅಂತ ಡಾಕ್ಟ್ರು ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆವಾಗ ಸರಿ ಯಾರೂ ಇರೋದು ಬೇಡ, ಒಬ್ಬರಿರಿ, ಎಲ್ಲರೂ ಮನೆಗೆ ಹೋಗಿ, ಏನು ಅವಶ್ಯಕತೆ ಇಲ್ಲ, ಇದು I C U ಅಂತ ಡಾಕ್ಟ್ರು ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಅಮ್ಮ ಇಷ್ಟವರೆಗೂ ನೀವಿದ್ದೀರಾ ಆಯಿತಾ, ತುಂಬ ಟಯರ್ಡ್ ಆಗಿದೆ, ಅಜ್ಜಿ ಜೊತೆ ನೀವು ಇರೋಗಿ, ನಾನು ಕಣ್ಣಲ್ಲಿ ಕಣ್ಣಿಟ್ಟು ಭೂಮಿನ ನೋಡ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಸರಿನಪ್ಪ ಅಂತ ಸಂಗೀತ ಹೊರಡ್ತಾ ಇರ್ತಾಳೆ. ಆವಾಗ ಸತ್ಯಣ್ಣ, ನಾನಂತೂ ಎಲ್ಲೂ ಹೋಗಲ್ಲ, ನೀನೇನಾದರೂ ಅನ್ಕೋ, ನನ್ನ ತಂಗಿ ಮುಖನ ಅವಾಗವಾಗ ನಾನು ಬಂದು ನೋಡಲೇಬೇಕು, ನೀನು ಬೈದ್ರೂ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಸರಿ ಅಂದ್ಬಿಟ್ಟು ಈ ಕಡೆ ಸಂಗೀತಮ್ಮನ ಕಳ್ಸೋಕ್ಕೆ ಅಂತ ಸತ್ಯಣ್ಣನೂ ಹೋಗ್ತಾ ಇರ್ತಾನೆ. ಈ ಕಡೆ ಅಶ್ವಿನಿ ತುಂಬ ಕೋಪ ಮಾಡ್ಕೊಂಡು ಬದುಕಿದ್ಲಲ್ಲ ಅಂತ ಹಾಗೆ ಹೊಟ್ಟೆ ಉರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಶ್ರವಣ ಸಹ ತುಂಬ ಕಣ್ಣೀರು ಹಾಕ್ಕೊಂಡು ಆ ಕಣ್ಣೀರು ಖುಷಿಗಾಗಿ ಬಂದಿದೆ ಅಂತ ಖುಷಿಯಿಂದ ನಗಾಡ್ಕೊಂಡು ಭೂಮಿ ಮುಖ ನೋಡಿಕೊಂಡು ಅವನು ಮನೆಗೆ ಹೊರಟ್ಬಿಡ್ತಾನೆ.
ಅವರೆಲ್ಲ ಹೋಗ್ತಾರೆ. ಈ ಕಡೆ ಅಜಿತ್ ಮಾತ್ರ ಭೂಮಿನ ನೋಡ್ಕೊಳ್ಳೋಕ್ಕೆ ಉಳ್ಕೋತಾನೆ. ಅವಾಗ ಭೂಮಿ ಸಾಹೇಬ್ರೆ ಸ್ವಲ್ಪ ಹೈಟ್ ಮಾಡಿ ಬೆಡ್ನ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಹೈಟ್ ಮಾಡಿ ಭೂಮಿನ ಕೇರ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಖುಷಿಯಿಂದ ಮನೆಗೆ ಶ್ರವಣ್ ಬಂದು ಅಮ್ಮ ಅಮ್ಮ ಅಂತ ಕೂಗ್ತಾನೆ. ಏನಾಯಿತು ಮಗನೇ ಅಂತ. ಈ ಕಡೆ ಏನಾಯಿತು ಶ್ರವಣ್ ಅಂತ ಅಜ್ಜಿ ಬಂದಾಗ ಭೂಮಿ ಕಣ್ಬಿಟ್ಬಿಟ್ಲು, ಪ್ರಜ್ಞೆ ಬಂತು ಅಂತ ಅಂದಾಗ ಎಲ್ಲರಿಗೂ ಖುಷಿ ಆಗ್ತಿರುತ್ತೆ. ಆದರೆ ದೇವಿಯನಿ ಅಪೇಕ್ಷೆಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಯಾರಾದರೂ ನೋಡ್ತಾರೆ ಅಂದ್ಬಿಟ್ಟು ಮತ್ತೆ ನಗೋ ರೀತಿ ನಾಟಕನ ದೇವಿಯನಿ ಮಾಡ್ತಾ ಇರ್ತಾಳೆ. ಏನು ಹೇಳ್ತಿದ್ಯಾ ಸದ್ಯ ಪ್ರಜ್ಞೆ ಬಂತಲ್ಲ ಅಂದಾಗ, ಹೌದಮ್ಮ ಅಜಿತು ಆ ಮೃತ್ಯುಂಜಯಗೆ ಮಾಡಿದ ಪ್ರಾರ್ಥನೆ ತಲುಪಿದೆ, ಅದಕ್ಕೋಸ್ಕರ ಇದೆಲ್ಲ ಒಳ್ಳೇದಾಯಿತು ಅಂದಾಗ ಏನು ಹೇಳ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಈ ಥರ ಕೆಂಡ ಎಲ್ಲ ತುಣಿದ ದೇವ್ರ ದಯಿಂದ ಭೂಮಿ ಬದುಕಿದ್ಲು ಅಂತ ಅಂದಾಗ ಈ ಕಡೆ ಸಂಗೀತನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅಜ್ಜಿನೂ ಸಹ ತುಂಬ ಖುಷಿ ಪಡ್ತಿರ್ತಾರೆ. ಆದರೆ ದೇವಿಯನಿಗೆ ಮಾತ್ರ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಅಜ್ಜಿ ಖುಷಿಯಿಂದ ಹೇಳ್ತಾ ಇರ್ತಾಳೆ, ನೀನು ಮೃತ್ಯುಂಜಯ ಜಪ ಮಾಡಿದೆ, ರಕ್ತ ಕೊಟ್ಟೆ, ಈ ಕಡೆ ಅಜ್ಜಿದು ಸೇವೆ ಮಾಡ್ದೆ, ಎಲ್ಲರ ದಯದಿಂದ ಭೂಮಿ ಬದುಕಿದ್ದಾಳಲ್ಲ ಅಷ್ಟೇ ಸಾಕು ಅಂತ ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆ ನೀವೇನು ಕಮ್ಮಿನಾ ಬಿಡಿ ಅಜ್ಜಿ, ನೀವು ಮೃತ್ಯುಂಜಯ ಜಪ ಮಾಡ್ತಿದ್ರಲ್ಲ ಇಲ್ಲೇ ಕೂತ್ಕೊಂಡು ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತನಿಗೆ ಆಶ್ಚರ್ಯ ಆಗುತ್ತೆ. ಏನಮ್ಮ ನೀವು ಮಾಡ್ತಾಯಿದ್ರ ಭೂಮಿ ಬದುಕಲಿ ಅಂತ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಿರ್ಬೇಕಾದ್ರೆ ಆ ಥರ ಏನು ನಾನು ಮಾಡಲಿಲ್ಲ, ಆದರೆ ನನ್ನ ಮೊಮ್ಮಗನ ಮುಖದಲ್ಲಿ ನಗು ಬರಲಿ ಅಂತ ನಾನು ಸಹ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೆ ಅಂತ ಅಂದಾಗ ಸಂಗೀತನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವಾಗ ಅಜ್ಜಿ ಹೇಳ್ತಾ ಇರ್ತಾರೆ, ನಾನು ಊಟ ಮಾಡಿಲ್ಲ, ಬನ್ನಿ ಎಲ್ಲರೂ ಊಟ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಶ್ರವಣ್ ನೀನು ಮತ್ತು ಮನಸ್ವಿನಿ ಹೋಗಿ ಕೈಕಾಲು ತೊಳ್ಕೊಬನ್ನಿ, ಎಲ್ಲ ಒಟ್ಟಿ ಖುಷಿಯಿಂದ ಊಟ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬೇಕು ಬೇಕು ಅಂತ ಮನಸ್ವಿನಿ ನನಗೆ ಊಟ ಬೇಡ ಅಂತ ಹೋಗ್ತಾ ಇರ್ತಾಳೆ. ಕಂದ ಯಾಕೆ ಊಟ ಬೇಡ, ನೀನು ಅವಳ ಜೊತೆ ಇದ್ದೆ ತಾನೆ, ನೀನು ಊಟ ಮಾಡಿಲ್ಲ, ಸುಸ್ತಾಗಿದೆ ಊಟ ಮಾಡು ಅಂತ ಅಂದಾಗ, ಪರವಾಗಿಲ್ಲ ಅಪ್ಪ, ಮಗಳನ್ನ ನೆನಪು ಇದೆಯಲ್ವಾ, ಅವತ್ತಿಂದಲೂ ಸಹ ನೀವು ನನ್ನನ್ನು ಮಗಳೇ ಅಂತ ಕರೆದೇ ಇಲ್ಲ, ಇವತ್ತೇ ಅಷ್ಟೇ ನನ್ನನ್ನು ಮಗಳು ಅಂತ ನೋಡ್ತಾ ಇರೋದು, ನಿಮಗೆ ಯಾವತ್ತಿದ್ರೂ ಭೂಮಿನೇ ಹೆಚ್ಚು ಅಲ್ವಾ, ನಾನು ಯಾವತ್ತಿದ್ರೂ ನಿಮಗೆ ಸೆಕೆಂಡ್ ಚಾಯ್ಸ್ ಅಲ್ವಾ, ನನ್ನ ಮಾತನ್ನು ನಾನು ಒಂದು ಮಾತನ್ನಾದರೂ ನೀವು ಕೇಳಿದ್ರಾ, ನಾನು ಅವತ್ತೇನೋ ಹೇಳಕ್ಕೆ ಬಂದೆ, ನನ್ನ ಮೇಲೆ ರೇಗಾಡಿ ಹೋದ್ರಿ ಅಂತ ಬೇಕು ಬೇಕು ಅಂತ ಇಲ್ಲಿ ಮನಸ್ವಿನಿಗೆ ಕೋಪ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಶ್ರವಣ್ ಹೇಳ್ತಾ ಇರ್ತಾನೆ, ಹ್ಞೂ ಮಗಳೇ ಯಾವುದೋ ಟೆನ್ಷನಲ್ಲಿ ನಿನ್ನ ಮೇಲೆ ರೇಗಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡ ಪ್ಲೀಸ್, ಬಾ ಊಟ ಮಾಡೋಣ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಮನಸ್ವಿನಿ ಹೋಗ್ತಾಳೆ. ಎಲ್ಲರೂ ಸಹ ಖುಷಿಯಿಂದ ಊಟಕ್ಕೆ ಅಂತ ಹೋಗ್ತಿರ್ತಾರೆ. ದೇವಿಯನ್ನು ತನ್ನ ಪಾಡಿಗೆ ತಾನೇನು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಈ ಕಡೆ ಭೂಮಿಗೆ ಹೇಳ್ತಾ ಇರ್ತಾನೆ, ನಿನ್ನ ಧೈರ್ಯ ಸಾಕು, ನೀನು ಇಷ್ಟು ನನಗೋಸ್ಕರ ಮಾಡ್ದಲ್ಲ ಅಷ್ಟೇ ಸಾಕು, ಇವಾಗ ರೆಸ್ಟ್ ಮಾಡು, ಇನ್ಮೇಲೆ ನಾನು ನಿನ್ನ ಗಂಡ ಏನು ಅಂತ ಅವರಿಗೆ ನಾನು ತೋರಿಸ್ತೀನಿ, ನಿನ್ನ ಪಾಡಿಗೆ ನೀನು ರೆಸ್ಟ್ ಮಾಡು, ಮಿಕ್ಕಿದ್ದನ್ನು ನಾನು ನೋಡ್ತೀನಿ ಅಂತ ಅವಳಿಗೆ ಧೈರ್ಯ ತುಂಬ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.